ಇಲ್ಲ, ಇದು ನನಗೆ ಸಿಕ್ಕಿದ್ದು ಒಂದು ಮೊದಲೇ ಅವಕಾಶ ಭೀಮಾ ಪಿಕ್ಚರಲ್ಲಿ. ಭೀಮಾ ಪಿಕ್ಚರ್ ಸಿಕ್ಕಿದ್ದು ಮೊದಲೇ ಅವಕಾಶ. ಆ್ಯಂಡ್ ನಾನು ಈ ಸಿನಿಮಾದಲ್ಲಿ ಒಂದು ವಿಲನ್ ಪಾತ್ರ ಮಾಡಿದ್ದೀನಿ ಆ್ಯಂಡ್ ಆ್ಯಂಟಗನಿಸ್ಟ್ ಪಾತ್ರ ಸೆಬಾಸ್ಟಿನ್ ಅಂತ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ. ಆ್ಯಂಡ್ ಡೆಫಿನೆಟ್ಲಿ ಹೊಸ ವಿಜಯಣ್ಣ ಕೊಟ್ಟಿರೋ ಅವಕಾಶಗಳಲ್ಲಿ, ಹೊಸಬ್ರು ಕೊಟ್ಟಿರೋ ಅವಕಾಶಗಳಲ್ಲಿ ನಾನೊಬ್ಬ. ಆ್ಯಂಡ್ ಫಾರ್ ಎವರ್ ಗ್ರೇಟ್ಫುಲ್ ವಿಜಯಣ್ಣಗೆ ಫಸ್ಟ್ ಆಫ್ ಆಲ್. ಆ್ಯಂಡ್ ನನಗೂ ತುಂಬ ಖುಷಿ ಇದೆ. ಆ್ಯಂಡ್ ಮೋರ್ ಓವರ್ ಎಲ್ಲ ಹೊಸಬ್ರು, ಎಲ್ಲ ನಾರ್ಮಲ್ ನನ್ನ ಆಡಿಯನ್ಸ್ ಆಗಿ, ಇಲ್ಲ ಜಂಗ್ಲಿ ಪಿಕ್ಚರ್ ಇರ್ಬೋದು, ದುನಿಯಾ ಪಿಕ್ಚರ್ ಇರ್ಬೋದು, ಸಲಗ ಇರ್ಬೋದು, ಎಲ್ಲ ನನ್ನ ಆಡಿಯನ್ಸ್ ಆಗಿ ನೋಡಿ ಇವಾಗ ನಾನು ಅಲ್ಲಿ ಕಾಣಿಸ್ಕೊಳೋದು ನನಗೆ ಪರ್ಸ್ನಲಾಗಿ ಒಂದು ಖುಷಿ ಇದೆ. ಆ್ಯಂಡ್ ಸಿನಿಮಾ ನೋಡಿ, ಸಿನಿಮಾ ತುಂಬ ಚೆನ್ನಾಗಿದೆ. ಆ್ಯಂಡ್ ಆಲ್ರೆಡಿ ರಿಲೀಸ್ ಆಗಿದೆ, ತುಂಬ ಸೌಂಡ್ ಮಾಡ್ತಾ ಇದೆ. I think ಇದು ವಿಜಯಣ್ಣ ಸಕ್ಸಸ್ಸು. ವಿಜಯಣ್ಣ ಹಿಂದೆ ನಾವೆಲ್ಲ ಇರೋದ್ರಿಂದ ಇದು ನಮ್ಮದು ಕೂಡ. Thank you.
ಇವತ್ತು ಸಿನಿಮಾ ರಿಲೀಸ್ ಆಗಿದೆ, ಜನಗಳ ಮಧ್ಯೆ ಕೂತ್ಕೊಂಡು ನೋಡೋದಕ್ಕೆ ಎಷ್ಟು ಖುಷಿ ಅನಿಸ್ತು ಬ್ರೋ ನಿಮಗೆ?
ಖುಷಿ ಆಗ್ತಿದೆ, ಏನಕ್ಕಂದರೆ ನಾವು ಒಂದು ಸತಿ ನಾವು ಅಲ್ಲಿ ಕಾಣಿಸ್ಕೊತೀವಿ ಅಂತ ನಾವು ಸುಮ್ಮನೆ ಕನ್ಸು ಕಂಡಿದ್ದಷ್ಟೇ. ಆ ಕನಸನ್ನ ನಾವು ನಮ್ಮನ್ನ ತೊಗೊಂಬಂದು ಇಲ್ಲಿ ಕೂರಿಸಿದ್ದು ವಿಜಯಣ್ಣನೇ. ಸೊ ಅದಕ್ಕೆ ನಾನು ಡೆಫಿನೆಟ್ಲಿ ಒಂದು ಫಾರ್ ಎವರ್ ಗ್ರೇಟ್ಫುಲ್. ಆ್ಯಂಡ್ ಅದೇ ಹೇಳಿಲ್ಲ, ಡಿಫ್ರೆಂಟ್ ಫೀಲಿಂಗ್ ಇದೆ. ನಾವು ಆಡಿಯನ್ಸ್ ಆಗಿ ಜಂಗ್ಲಿ ಆಗಿರ್ಬೋದು, ಸಲಗ ಆಗಿರ್ಬೋದು, ಜಯಮನ್ ಮಗ ಆಗಿರ್ಬೋದು, ಎಲ್ಲ ಬಂದು ಕಿರ್ಚಾಟ್ ಪೇಪರಲ್ಲಿ ಎಸ್ತಿದ್ದೀವಿ. ಈಗ ನಾವೇ ಅಲ್ಲಿ ಒಂದು ಸಣ್ಣ ಪಾತ್ರದಲ್ಲಿ ಕಾಣಿಸ್ಕೊತಾ ಇದ್ದೀವಿ ಅಂದಾಗ ಆ ಫೀಲಿಂಗ್ ಒಂಥರ ಸ್ಪೆಷಲ್ ಆಗಿದೆ. ಆ್ಯಂಡ್ I think ಎಲ್ಲರೂ ಆಶೀರ್ವಾದ ನಮ್ಮ ಭೀಮಾ ಪಿಕ್ಚರ್ ಮೇಲೆ ಇರಬೇಕು. ಆ್ಯಂಡ್ ವಿಜಯಣ್ಣ ಮೇಲಿದ್ದರೆ ನಾವೆಲ್ಲ ಚೆನ್ನಾಗಿರ್ತೀವಿ. Thank you, thank you so much.
ನಮ್ಮ ದೇವರು ಬ್ಲ್ಯಾಕ್ ಕೋಬ್ರಾ ಎಲ್ಲರಿಗೂ ಚಾನ್ಸ್ ಕೊಟ್ಟವ್ರೆ, ನಮಗೂ ತುಂಬ ಇಷ್ಟ ಆಯಿತು. ಸಲಗ, ಭೀಮಾ ಎಲ್ಲ ಪಿಕ್ಚರು ನೋಡ್ತೀವಿ ಬಿಡದೆ.
ಮೂವಿಲಿ ಏನು ಇಷ್ಟ ಆಯ್ತು? ಫೈಟ್,
ಫೈಟ್ ಸರ್, ಫೈಟ್ ಚೆನ್ನಾಗೈತೆ. ಫೈಟು ಮಸ್ತಲ್ಲಿ ಮಾಡವ್ರೆ, ಡ್ಯಾನ್ಸು ಚೆನ್ನಾಗಿ ಆಡವ್ರೆ, ಎಂಟ್ರಿನೂ ಸಖತ್ತಾಗಿ ತೋರ್ಸವ್ರೆ. ಮಾಸ್ ಎಂಟ್ರಿ ಅನ್ಕೊಳ್ಳಿ ಬೈ. Thank you sir.
Sir, ಇವತ್ತೇನು ಹುಡುಗರು ಹಾಳಾಯ್ತಾ ಇದ್ದಾರೆ ಅನ್ನೋದನ್ನ ಅದು ನ್ಯಾಚುರಲ್ ಆಗಿ ತೋರಿಸಿದ್ದಾರೆ ದುನಿಯಾ ವಿಜಯ್ ಅವರು. ಅದೇನು ಒಂದು ಖುಷಿ ಆಗುತ್ತೆ ಅಂದರೆ, ಡಿಪಾರ್ಟ್ಮೆಂಟ್ ಇದೇ ರೀತಿ ಸ್ಟ್ರಾಂಗ್ ಆಗೋದ್ರೆ ಇಡೀ ಬೆಂಗಳೂರು ಗುಡ್, ಆರಾಮಾಗಿ ಹುಡುಗರು ಜನಸಾಮಾನ್ಯರು ಅಲ್ಲಿ ಏನು ಬದುಕ್ಬೋದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಅದೊಂಥರ ಖುಷಿ ಆಗುತ್ತೆ ನಮಗೆ. ಸಖತ್ತಾಗಿ ಬಂದಿದೆ sir. First half super, second half ನೋಡ್ಬಿಟ್ಟು ನಿಮ್ಗೆ ಹೇಳ್ಬೋದು.
ಒಂದು ಒಳ್ಳೆ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ವಿಜಯ್ ಅವರು. ಈಗಿನ ಜನ್ರೇಷನ್
ಹೌದೌದು, ತುಂಬ ಒಳ್ಳೆ ಇಂಪ್ರೂವೇಷನ್ ಇದೆ ಸರ್. ಏನು ಹುಡುಗರು ಹಾಳಾಯ್ತಾ ಇದ್ದಾರೆ ಅನ್ನೋದನ್ನ ಕ್ಯಾಶುವಲ್ ಆಗಿ ತೋರಿಸ್ಕೊಟ್ಟಿದ್ದಾರೆ. ನ್ಯಾಚುರಲ್ ಆಗಿ ಹೋಗ್ತಾ ಇದೆ ಮೂವಿ. ಇದೇ ರೀತಿ ಬಂದರೆ ಫ್ಯಾಮಿಲಿ ಎಲ್ಲ ನೋಡ್ಬೋದು ಸರ್. ಇವತ್ತೇನು ಮಕ್ಳುಗಳು ಹಾಳಾಯ್ತವ್ರೆ, ಮನೆಯವ್ರನ್ನ ಕರ್ಕೊಬಂದು ನೋಡೋ ಥರ ಇದೆ ಮೂವಿ.
ಫೈಟ್ ಎಲ್ಲ ಹೆಂಗ್ ನಿಮ್ಗೆ ಅನ್ಸ್ತು ಬ್ರೋ ಫಸ್ಟ್ ಹಾಫ್ ಅಲ್ಲಿ?
ಫೈಟ್ ಎಲ್ಲ ಎಲ್ಲ ಸೂಪರ್ ಸರ್. ಎಲ್ಲ ಏನು ಥರ ಓವರಾಗೇನಿಲ್ಲ, ಸೂಪರಾಗಿದೆ, ಆರಾಮಾಗಿ ನೋಡ್ಬೋದು ಸರ್. ಇವತ್ತಿನ ಮಕ್ಳುಗಳು ಏನು ಕಾಲೇಜ್ ಹುಡುಗರು ಇದ್ದಾರೋ ಫ್ಯಾಮಿಲಿ ಸಮೇತ ನೋಡಿದ್ರೆ ಅವ್ರಿಗೊಂದು ಅನುಭವ ಸಿಗುತ್ತೆ. ಮಕ್ಳು ಏನು ಹಾಳಾಗ್ತಾ ಇದ್ದಾರೆ, ನಮ್ಮ ಮಗನ ಹೆಂಗೆ ನೋಡ್ಕೋಬೋದು ಅನ್ನೋದನ್ನ ಆರಾಮಾಗಿ ಗೊತ್ತಾಗುತ್ತೆ ಸರ್.
ಕಾಮಿಡಿ ಸೀನ್ಸ್ ಎಂಜಾಯ್ ಮಾಡೋದ?
ಕಾಮಿಡಿ ಎಲ್ಲ ಸೂಪರ್ ಸರ್, ನ್ಯಾಚುರಲ್ ಆಗಿ ಬಂದಿದೆ.
ಅಣ್ಣ, ಕನ್ನಡಕ ತೆಗಿಯೋಣ.
ಒಂದ್ಸಲ ಕನ್ನಡಕ ತೆಗ್ಬಿಟ್ಟು ನಾವು ಮಾತಾಡೋಣ.
Thank you. Thank you.